ಅವ್ರ ಹೆಸ್ರುಗಳು ಬರ್ಕೊಳ್ತಿರ್ತಾರೆ. ಇವನು ಕೇಳ್ತಾನೆ, ಅಯ್ಯೋ ಏನಪ್ಪ ಇದು, ಅವರೇನೋ ಕಂಪ್ಲೇಂಟ್ಸ್ ಹೇಳ್ತಿದ್ರು ಬರ್ಕೊಳ್ತಿದ್ರಿ, ಇವ್ರ ಹೆಸ್ರುಗಳು ಯಾಕೆ ಬರ್ಕೊಳ್ತಿದ್ದೀರಾ, ಯಾರ್ಯಾರು ಸುಮ್ಮನಿದಾರೋ ಅವ್ರ ಹೆಸ್ರು ಯಾಕೆ ಬರ್ಕೊಳ್ತಿದ್ದೀರಾ? ಆಗ ದೇವತೆ ಹೇಳ್ತಾರೆ, ನನ್ನ ಕಡೆಯಲ್ಲಿ ಹೇಳ್ತೀನಿ ಬನ್ನಿ, ಅದಕ್ಕೊಂದು ಏನೋ ಇದೆ, ಒಂದು ಗುಟ್ಟಿದೆ, ಅದು ಹೇಳ್ತೇನೆ ಲಾಸ್ಟಲ್ಲಿ ಅಂತ.
ಹ್ಮ್
ಇನ್ನೂ ಹಾಗೆ ಮುಂದೆ ಹೋಗ್ತಾರೆ, ಇನ್ನೊಂದು ಸೆಕ್ಷನ್, ಇನ್ನೊಂದು ಡಿಪಾರ್ಟ್ಮೆಂಟ್ ಸಿಗುತ್ತೆ. ಅಲ್ಲಿ ಬರೀ ಡಿಮ್ಯಾಂಡ್ಸ್ ಸೆಕ್ಷನ್ನು. ಪ್ರತಿಯೊಬ್ಬರು ಭೂಲೋಕದಲ್ಲಿ ಯಾರೆಲ್ಲ ಕೇಳ್ಕೊಳ್ತಾರಲ್ವ, ದೇವರೇ ನನಗೆ ಅದು ಕೊಡಪ್ಪ, ನನಗೆ ಇದು ಕೊಡಪ್ಪ, ನೀನು ಒಂದು ವೇಳೆ ಅದು ಕೊಟ್ಟರೆ ನಾನು ನೆಕ್ಸ್ಟ್ ಟೈಮ್ ಬಂದು ಕೂದಲು ಕೊಡ್ತೀನಿ ಗೊತ್ತಾ, ನಾನು ಕೊಡ್ತೀನಿ, ನೆಕ್ಸ್ಟ್ ಟೈಮ್ ನಾನು ಇದು ಒಳ್ಳೇದು ಮಾಡು, ಅದು ಒಳ್ಳೇದಾಗಿದ್ದೆ ನಾನು ಬಂದು ನಿನಗೆ ಸ್ಯಾರಿ ಕೊಡ್ತೀನಿ, ನಾನು ಏನೋ ಈ ರೀತಿ ಹರಕೆ ಹೊತ್ಕೊಳ್ಳೋರು, ಬರೀ ಕೋರಿಕೆಗಳು, it's only demands.
hmm Hmm
ಅವ್ರದ್ದೊಂದು ಸೆಕ್ಷನ್ ಇರುತ್ತೆ, ಅಲ್ಲೂ ಫುಲ್ ಬ್ಯುಸಿ ಇರುತ್ತೆ. ದೇವತೆಗಳು ತುಂಬ ಬ್ಯುಸಿಯಾಗಿರ್ತಾರೆ, ರೆಕಾರ್ಡ್ ಬುಕ್ಸ್ ಎಲ್ಲ ಇಟ್ಕೊಂಡು ಬರ್ಕೊಂಡು. ಸೊ ಹಾಗೇ ಮುಂದೆ ಹೋದಾಗ ಇನ್ನೊಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ದೇವರು ಕೂತಿರ್ತಾರೆ.
ಓಕೆ.
ಈ ವ್ಯಕ್ತಿ ಖುಷಿಯಾಗ್ಬಿಡುತ್ತೆ, ಓ ದೇವ್ರು ಇಲ್ಲಿ ಕೂತ್ಕೊಂಡಿದ್ದಾರೆ, ಇದ್ಯಾವ ಡಿಪಾರ್ಟ್ಮೆಂಟು ಅಂತ.
ಹ್ಮ್
ಆ ಡಿಪಾರ್ಟ್ಮೆಂಟ್ ಹೆಸರು ಯಾರು ಭೂಲೋಕದಲ್ಲಿ thank you ಹೇಳ್ತಾರೋ, ಅಪ್ಪ ಇಷ್ಟೆಲ್ಲ ಕೊಟ್ಟಿದೀಯ ನನಗೆ, ಗ್ರೇಟ್ ಕಣಪ್ಪ, ನನಗಾಗಿದ್ದಕ್ಕೆಲ್ಲದಕ್ಕೂ thank you ಕಣಯ್ಯ, ನನ್ನ ಏನೋ ಹೇಗೋ ಹುಟ್ಟಿಸ್ಲಿಲ್ಲ ನೀನು, 84 ಲಕ್ಷ ಜೀವರಾಶಿಗಳಲ್ಲಿ ನನ್ನನ್ನು ಮನುಷ್ಯನಾಗಿ ಹುಟ್ಟಿಸ್ದಲ್ವ, ನನಗಿಷ್ಟೊಂದು ವಿವೇಕ ಕೊಟ್ಟಿಯಲ್ಲ ನೀನು, thank you so much ಕಣಪ್ಪ. ಅದೇನೋ ಸ್ವಲ್ಪ ಆಚೆ ಈಚೆ ಮನುಷ್ಯ ಅಂದಮೇಲೆ ಭೂಲೋಕ ಅಂದಮೇಲೆ ಕಷ್ಟಗಳಿದ್ದಿದ್ದೇ, ಬಟ್ ಆದರೂ thank you ಕಣಯ್ಯ ಅಂತ ಯಾರು ಹೇಳ್ತಿರ್ತಾರೋ ಅಲ್ಲಿ ದೇವರು ಕೂತ್ಕೊಂಡು ಜಸ್ಟ್ ಅವ್ರು ಕೇಳಿದ್ದಕ್ಕೆಲ್ಲ ಇನ್ನೂ ಅನ್ಕೊಳ್ಳೋ ಹೊತ್ತು ಕೊಡ್ತಿರ್ತಾರೆ ಅವ್ರಿಗೆ.
ಹ್ಮ್ ಹ್ಮ್
ಇನ್ನೂ ಅನ್ಕೊಂಡೇ ಇರಲ್ಲ, ನಂಗೆ ದುಡ್ಡು ಬೇಕು ಅಂತ ಅನ್ಕೊಂಡೇ ಇರಲ್ಲ ಅವರು, ಆಗಲೇ ಸ್ಯಾಂಕ್ಷನ್ ಆಗ್ತಾ ಇರುತ್ತೆ ಎಲ್ಲದಕ್ಕೂ.
ಹ್ಮ್
ಅವರು ಸುಮ್ಮನೆ just like that if think imagine ಮಾಡಿಕೊಂಡ್ರೆ ಸಾಕು, ಬ್ಲೆಸ್ಸಿಂಗ್ ಬರ್ತಿರುತ್ತೆ. 4 ಡಿಪಾರ್ಟ್ಮೆಂಟ್ ನೋಡಿದ ಮೇಲೆ ಈ ವ್ಯಕ್ತಿ ಕೇಳ್ತಾನೆ ದೇವ್ರಿಗೆ, ಏನು ಸ್ವಾಮಿ ಇದು, ನಾನು ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ, ನನ್ನ ಲೈಫಲ್ಲೂ ನಾನು ಇವತ್ತು ಸ್ವರ್ಗದಲ್ಲಿದ್ದೀನಿ, ನೀನು ಯಾವ ಡಿಪಾರ್ಟ್ಮೆಂಟಲ್ಲಿದ್ದೆ ಅಂತ ದೇವ್ರು ಕೇಳ್ತಾರೆ. ಈಗ ದೇವತೆ ಕೇಳ್ತಾರೆ, ದೇವತೆ ಮತ್ತು ದೇವ್ರು ಇಬ್ಬರೂ ಕೇಳ್ತಾರೆ, ಈ 4 ಡಿಪಾರ್ಟ್ಮೆಂಟ್ ನೀನು ನೋಡ್ದಲ್ವಾ, ನೀನು ಭೂಲೋಕದಲ್ಲಿದ್ದಾಗ ನೀನು ಎಲ್ಲಿದ್ದೆ ಅಂತ.
ಹ್ಮ್
ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನಾನು ಯಾವತ್ತು ಥ್ಯಾಂಕ್ಸಲ್ಲಿದ್ದೆ ಸ್ವಾಮಿ, ನನಗೇನು ಬಂತು ಅದನ್ನೆಲ್ಲ I accepted it, ಅದನ್ನ ಸಂಪೂರ್ಣವಾಗಿ ಸ್ವೀಕರಿಸಿದೆ, ಹಾಗೂ ಕೊಟ್ಟಿದ್ದಕ್ಕೆಲ್ಲ thanks ಹೇಳ್ತಿದ್ದೆ, ಹೆಲ್ತಿಯಾಗಿರೋದಕ್ಕೆ thanks ಹೇಳ್ತಿದ್ದೆ, ತಂದೆ ತಾಯಿನ ಎಷ್ಟೋ ಜನಕ್ಕೆ ತಂದೆ ತಾಯಿ ಇಲ್ಲ, ನಂಗೆ ತಂದೆ ತಾಯಿ ಕೊಟ್ಟಿದ್ದೀಯ thanks ಹೇಳಿದೆ. ಅಲ್ಲ ಬಡತನ, ಯಾ ಫೈನ್, I mean ನನ್ನ ಬಡತನನೂ thanks ಹೇಳಿ ಶ್ರೀಮಂತನಾಗಬೇಕು ಅಂತ ಅಂದ್ಕೊಂಡೆ, ಕೋರ್ಕೊಂಡೆ, ನನಗೆಲ್ಲ ಸಿಗ್ತಾ ಬಂತು. So I think I was in that thanks giving section ಟೈಪಲ್ಲಿದ್ದೆ ಅಂತಂತೇಳಿ ಆ ವ್ಯಕ್ತಿ ದೇವರ ಹತ್ರ ಮತ್ತು ದೇವತೆ ಹತ್ರ ಹೇಳ್ತಾನೆ. ಆಗ ಈ ವ್ಯಕ್ತಿ ಕೇಳ್ತಾನೆ, ಅಲ್ಲ ಸ್ವಾಮಿ ನೀವೆಲ್ಲ ಬರ್ಕೊಳ್ತಿದ್ರಲ್ವ, ಅಲ್ಲಿ ದೇವತೆಗಳೆಲ್ಲ ಬರ್ಕೊಳ್ತಿದ್ರು ಬ್ಯುಸಿಯಾಗಿ ಕಂಪ್ಲೇಂಟ್ಸು ಮತ್ತು ರಿಕ್ವೆಸ್ಟು ಅಥವಾ ಏನು ಕೇಳದೆ ಮಾಡದೇ ಇರೋವ್ರ ಬಗ್ಗೆನೂ ಬರ್ಕೊಳ್ತಿದ್ರಿ, ಅದೇನಕ್ಕೆ ಅಂತಂತೇಳಿ.
ಹ್ಮ್
ಆಗ ದೇವ್ರು ಹೇಳ್ತಾರೆ, ಎಲ್ಲ ಕೊಟ್ಟೂ ಕಂಪ್ಲೇಂಟ್ಸ್ ಹುಡ್ಕೋನ್ಗೆ ಏನಕ್ಕೆ ಕೊಡಬೇಕು? ಅಲ್ಲ, ಎಲ್ಲ ಕೊಟ್ಟಿರೋದಕ್ಕೆ thanks ಹೇಳೋದಕ್ಕೆ ಬರಲ್ಲ, ಅವನಿನ್ನೂ ಕೇಳ್ತಿದ್ದಾನೆ, ಅವನಿಗೇನಕ್ಕೆ ಕೊಡಬೇಕು? ಅಥವಾ ಕೆಳಗಡೆ ಇದ್ದಾರೆ, ಕೇಳೋದೂ ಇಲ್ಲ, ಮಾಡೋದೂ ಇಲ್ಲ, ಕೊಟ್ಟಿರೋದನ್ನ ಯೂಸೇ ಮಾಡ್ತಿಲ್ಲ, ಅವ್ರಿಗೇನಕ್ಕೆ ಕೊಡಬೇಕು? ಅವ್ರಿಗೆಲ್ಲ I think ಕರ್ಮ ತಾನೇ ಕೊಡಬೇಕು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.